Not ready to take high risk. ನನ್ನ ಜೀವನದಲ್ಲಿ ಹೈ ರಿಸ್ಕ್ ತಗೊಳ್ಳೋ ಬಗ್ಗೆ ಭಾಳ ಹೆದರ್ತಾ ಇರ್ತಿದ್ದೆ. ನಮ್ದೆಲ್ಲ ಹೆಂಗೆ ಸ್ಟ್ರಾಟರ್ಜಿ ಅಂದರೆ low risk or no risk, ಕಡಿಮೆ ರಿಸ್ಕ್ ಇರಬೇಕು ಅಥವಾ ರಿಸ್ಕ್ ಇಲ್ಲದೆ ಇದ್ರೆ ಬೆಸ್ಟು ಅಂತ. From the two thousand two ನನಗೆ ಹೈ ರಿಸ್ಕ್ ಅಂದ್ರೆ ಭಯ. Even K A S mains exam ಇದೆ, ನನ್ನ ಹತ್ರ ಒಂದು ಮೂವತ್ತು ನಲ್ವತ್ತು ಇ ಎಲ್ಗಳಿದ್ದಾವೆ, ಅರ್ನ್ಡ್ ಲೀವ್ ಅಂತ ಕರಿತೀವಿ. ಆ ಇ ಎಲ್ ಹಾಕೊಂಡು ಓದ್ತಾ ಕೂರ್ಬೋದು. ಅಯ್ಯೋ ಇ ಎಲ್ ಮೂವತ್ತು ಖಾಲಿ ಮಾಡಿಬಿಟ್ರೆ ಒಂದು ತಿಂಗಳು ಸಂಬಳದಷ್ಟು ಇದೆಯಲ್ಲ, ಅದು ಆ ಒಂದು ತಿಂಗಳು ಸಂಬಳದಷ್ಟು ವೇಸ್ಟ್ ಆಗ್ಬಿಡುತ್ತಲ್ಲ, ಇದನ್ನ ಅಲ್ಲೂ ಆಗ್ಲಿಲ್ಲ ಅಂದ್ರೆ ಈ ದುಡ್ಡು ವೇಸ್ಟ್ ಆಗ್ಬಿಟ್ಟು, ಇಷ್ಟು ಚಿಲ್ಲರೆಯಾಗಿ ಯೋಚನೆ ಮಾಡುವಷ್ಟು, ಇಷ್ಟು ಸಿಲ್ಲಿಯಾಗಿ ರಿಸ್ಕ್ ತಗೊಳ್ಳದೇ ಇರುವಷ್ಟು ವ್ಯಕ್ತಿಯಾಗಿದ್ದೆ ನಾನು. ಬಟ್ ಈ ಟೂ ತೌಸಂಡ್ ಫಿಫ್ಟೀನ್ ಟೈಮಲ್ಲಿ ಪ್ರೊಫೆಸರ್ ಎಕ್ಸಾಮ್ ಬರೆಯೋಷ್ಟೊತ್ತಿಗೆ ನನ್ನ ಆಟಿಟ್ಯೂಡ್ ಆಲ್ರೆಡಿ ಚೇಂಜ್ ಆಗಿತ್ತು. ಮೂವತ್ತು ಇ ಎಲ್ ಅನ್ನು ಹಾಕಿ ನಾನು ಒಂದು ತಿಂಗಳು ತಪಸ್ಸಿನ ಥರ ಓದೋಕೆ ಕೂತ್ಕೊಂಡೆ. ಎಕ್ಸಾಮ್ ಬರ್ದಿದ್ದೀನಿ, ಕ್ವಾಲಿಫೈ ಆಗಿ ಒಳಗೆ ಬಂದೆ. ಅಂದರೆ ಹೈ ರಿಸ್ಕ್ ತಗೊಳ್ಳೇಬೇಕು. ಹೈ ರಿಸ್ಕ್ ತಗೊಳ್ಳದೇ ಇದ್ರೆ ಹೈ ರಿವಾರ್ಡ್ ಬರಲ್ಲ. ಇಂಡಸ್ಟ್ರಿಯಲ್ಲೂ ಈ ಪದ ಬಳಸ್ತೀವಿ, ಎಜುಕೇಷನಲ್ಲೂ ಇದನ್ನೇ ಬಳಸಬೇಕು. ಹೈ ರಿಸ್ಕ್ ಹೈ ಪ್ರಾಫಿಟ್. ಹೆಚ್ಚು ಹೊತ್ತು ಓದೋದು, ಹೆಚ್ಚು ಹೊತ್ತು ವರ್ಕೌಟ್ ಮಾಡೋದು, ಹೆಚ್ಚು ಪ್ರಾಕ್ಟೀಸ್ ಮಾಡೋದು ಎಲ್ಲವೂ ಹೈ ರಿಸ್ಕೇ. ಆ ಹೈ ರಿಸ್ಕ್ ಮಾಡಿದಾಗ ಮಾತ್ರ ಹೈ ರಿವಾರ್ಡ್ ಬರುತ್ತೆ. ಇದು ಎಂಪ್ಲಾಯೀಸ್ಗಳು ಕೆಲವರೆಲ್ಲ ಓದ್ತಿದ್ದೀವಿ ಹಾಗೆ ಹೀಗೆ ಅಂತಿರಲ್ಲ, ನೀವು ಅಷ್ಟೇ, ನೀವು ಒಂದು ವರ್ಷದ ಮಟ್ಟಿಗೆ ನಿಮ್ಮ ಎನರ್ಜಿ ಎನ್ಹ್ಯಾನ್ಸ್ ಮಾಡ್ಕೋಬೇಕು. ಹೆಚ್ಚು ನೀವು ಡಿಸ್ಟ್ರಾಕ್ಟ್ ಆಗೋದಂಗೆ ಫುಲ್ಲಿ ಫೋಕಸ್ ಆಗಿ. ನನ್ನ ಪ್ರಕಾರ ದಿನಕ್ಕೆ ಐದು ಗಂಟೆ ಮಿನಿಮಮ್ ಅಂತೂ ಓದ್ಬೋದು. ಐದು ಗಂಟೆ ಓದೋಕ್ಕಾಗದಷ್ಟು ಫ್ರೀಡಮ್ ಪಾರ್ಕ್ನ ಕಟ್ಟೆ ಮೇಲೆ ಕೆಲವೊಮ್ಮೆ ಕೂತ್ಕೊಂಡು ಮೊಬೈಲಲ್ಲೇ ರೀಡ್ ಮಾಡ್ತಾ ಇರ್ತಾರೆ, ಮೊಬೈಲಲ್ಲೇ ಓದ್ತಾ ಇರ್ತಾರೆ. ಕೆಲವೊಂದು ಮ್ಯಾಗ್ಝಿನ್ಗಳನ್ನು ಓದ್ತಾ ಇರೋರು ನೋಡಿದ್ದೀನಿ. ಹೈ ರಿಸ್ಕ್ ತಗೊಂಡ್ರೆ ಮಾತ್ರ ಹೈ ರಿವಾರ್ಡ್ ಬರೋದು. ನೀವು ನಾವು ರಿಸ್ಕ್ ತಗೊಳಕ್ ರೆಡಿ ಇಲ್ಲ ಅಂತಂದ್ರೆ ಸಕ್ಸಸ್ ಬರೋದಿಲ್ಲ.